ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಹಾವೇರಿ ಜಿಲ್ಲೆಯ ವಿಡಿಯೋವನ್ನು.
ನನ್ನ ಹೆಸರು ರಾಹುಲ್ ಅಂತ. ನಾನು ಬಳ್ಳಾರಿ ಹತ್ರ ಕಾನಹೊಸಳ್ಳಿ ಅನ್ನೋ ಒಂದು ಗ್ರಾಮ. ನಾನಿವತ್ತು ಯಾವ ರೀತಿಯಾಗಿ ಯೇಸು ಕ್ರಿಸ್ತರು ನಂಬಿಕೊಂಡೆ, ನನ್ನ ಜೀವಿತದಲ್ಲಿ ಯೇಸು ಕ್ರಿಸ್ತರು ಯಾವ ರೀತಿಯಾಗಿ ಕಾರ್ಯ ಮಾಡಿದ್ರು ಅಂತ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಅಕ್ಕನ ಅನಾರೋಗ್ಯವಿತ್ತು. ನಾನು ಬಳ್ಳಾರಿಗೆ ಹೋಗಿದ್ದೆ. ಬಳ್ಳಾರಿಯಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡಿಬೇಕಾದ್ರೆ ನಾನು ಆಸ್ಪತ್ರೆ ಹೊರಭಾಗದಲ್ಲಿದ್ದೆ. ಆಗ ನನಗೆ ಒಬ್ಬ ಬ್ರದರ್ ಬಂದು ಒಂದು ಪ್ರಾರ್ಥನಾ ಕೂಟಕ್ಕೆ ನನ್ನನ್ನು ಆಹ್ವಾನ ಮಾಡಿದರು. ನಾನು ಆಲೋಚನೆ ಮಾಡ್ತಾ ಇದ್ದೆ, ನಾನು ಹೋಗ್ಬೇಕಾ ಬೇಡ ಅಂತ. ದೇವರೊಂದು ಅವಕಾಶ ಕೊಟ್ಟರು ನಾನು ಈ ಒಂದು ಪ್ರಾರ್ಥನಾ ಕೂಟದಲ್ಲಿ ಭಾಗಿಯಾಗೋದಕ್ಕೆ. ಅಲ್ಲಿ ಹೋದಾಗ ಭಾಳಷ್ಟು ಸಂತೋಷ ಆಯಿತು ನನಗೆ. ಅಲ್ಲಿರೋಂಥ ಜನರ ಪ್ರೀತಿ ಅದು ನೋಡಿ ನಾನು ಭಾಳಷ್ಟು ಇನ್ಸ್ಪೈರ್ ಆದೆ. ಆವಾಗ ನಾನು ದೇವ್ರ ವಾಕ್ಯನ ಕಲಿಬೇಕು ಅಂತ ಇಷ್ಟಪಟ್ಟೆ. ಭಾಳಷ್ಟು ವಿಷಯನ ನಾನು ಕಲಿತೆ. ನನಗೆ ತುಂಬ ಇಷ್ಟ ಆಯಿತು ಯೇಸು ಕ್ರಿಸ್ತರು ಜೀವನನ ಬದಲಾವಣೆ ಮಾಡ್ತಾರಂತ. ನಾನು ಡಿಸೈಡ್ ಮಾಡಿದೆ ನಾನು ಯೇಸು ಕ್ರಿಸ್ತರ ನಂಬಬೇಕು ಅಂತ ಡಿಸೈಡ್ ಮಾಡಿ ನಾನು ನನ್ನ ಒಂದು ಜೀವಿತದಲ್ಲಿ ಅವ್ರನ್ನ ಅಂಗೀಕರಿಸ್ಕೊಂಡು ತುಂಬ ಸಂತೋಷ ಆಗ್ತಾಯಿದೆ. ನನ್ನ ಒಂದು ಹಳೆ ಜೀವಿತ ನೋಡ್ತಾ ಇದ್ದರೆ ಭಾಳಷ್ಟು ಶಾಂತಿ, ಸಮಾಧಾನ, ನೆಮ್ಮದಿ ಯಾವುದೂ ನನ್ನ ಒಂದು ಜೀವಿತದಲ್ಲಿ ಇರಲಿಲ್ಲ. ನಾನು ಯಾವಾಗ ನಾನು ದೇವ್ರನ್ನ ನಂಬ್ಕೊಂಡು ಭಾಳಷ್ಟು ಸಂತೋಷ ಇದೆ, ಸಮಾಧಾನ ಇದೆ, ಶಾಂತಿ ಇದೆ, ತುಂಬ ಸಂತೋಷ ಆಗ್ತಾಯಿದೆ. ನನ್ನ ಒಂದು ಜೀವಿತ ನೋಡ್ತಾ ಇದ್ದರೆ ಆ ವಿಷಯದಲ್ಲಿ ನಾನು ತುಂಬ ಸಂತೋಷವಾಗಿದ್ದೀನಿ. ಹಾಗೇನೆ ಈ ಸಮಯದಲ್ಲಿ ಹಾವೇರಿ ಬಗ್ಗೆ ಹೇಳೋದಕ್ಕೆ ತುಂಬ ಸಂತೋಷ ಪಡ್ತೀನಿ. ಹಾವೇರಿಯಲ್ಲಿ ಕೂಡ ದೇವರು ಅದ್ಭುತವಾಗಿ ನಡೆಸ್ತಾ ಇದ್ದಾರೆ. ಹಾವೇರಿಲಿ ನಾವು ಒಂದು ಪ್ರಾರ್ಥನೆ ಕೂಟ, ಕುಟುಂಬ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಭಾಳಷ್ಟು ಜನ ಬಂದು ದೇವ್ರ ವಾಕ್ಯನ ಕೇಳ್ತಾ ಇದ್ದಾರೆ. ಆ ವಿಷಯದಲ್ಲಿ ನಾನು ತುಂಬ ಸಂತೋಷವಾಗಿದ್ದೀನಿ. ಹಾವೇರಿಯಲ್ಲಿ ಕೂಡ ಭಾಳಷ್ಟು ಜನರು ದೇವ್ರ ಕಡೆ ತಿರ್ಕೊಳ್ಬೇಕಾಗಿದೆ. ಪ್ರಾರ್ಥನೆ ಮಾಡಿರಿ. ಅಲ್ಲಿರೋಂಥ ಜನರು ನಮ್ಮ ಜೀವಿತವನ್ನು ದೇವರು ಯಾವ ರೀತಿಯಾಗಿ ಬದಲಾವಣೆ ಮಾಡಿದರು, ಅಲ್ಲಿರೋಂಥ ಜನರನ್ನು ಕೂಡ ದೇವರು ಅದೇ ರೀತಿಯಾಗಿ ಬದಲಾವಣೆ ಮಾಡ್ತಾರೆ ಅಂತ ನಾನು ನಂಬ್ತೀನಿ. ಪ್ರಾರ್ಥನೆ ಮಾಡಿ ಹಾವೇರಿಗೋಸ್ಕರ ಅಂತ ನಾನು ಬೇಡ್ಕೊಳ್ತೀನಿ. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.